Last ವಿಡಿಯೋದಲ್ಲಿ ನಾವು ರೆಡಾಕ್ಸ್ ರಿಯಾಕ್ಷನ್ವರೆಗೂ ಡಿಸ್ಕಸ್ ಮಾಡಿದ್ವಿ. ಈಗ ಉಳಿದಿರುವಂಥ ರಿಯಾಕ್ಷನ್ಸ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ರಿಯಾಕ್ಷನ್ ಬಂದ್ಬಿಟ್ಟು ಸ್ಥಾನಪಲ್ಲಟ ಕ್ರಿಯೆ. ಹೆಚ್ಚು ಕ್ರಿಯಾಶಾಲಿಯಾಗಿರುವ ಧಾತುವು ಕಡಿಮೆ ಕ್ರಿಯಾಶಾಲಿ ಧಾತುವನ್ನು ಹೊಂದಿರುವ ಸಂಯುಕ್ತದಿಂದ ಸ್ಥಾನಪಲ್ಲಟಗೊಳಿಸುವ ಪ್ರಕ್ರಿಯೆಗೆ ರಾಸಾಯನಿಕ ಸ್ಥಾನಪಲ್ಲಟ ಎನ್ನುವರು. Displacement reaction. The reaction in which less reactivity element is displaced by higher reactivity element is called as displacement reaction.
ಈಗ ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಅದು ರಿಯಾಕ್ಟಿವಿಟಿ ಸೀರೀಸ್, ಅಂದರೆ ಕ್ರಿಯಾಶೀಲತೆ ಸರಣಿ. ಈ ರಿಯಾಕ್ಟಿವಿಟಿ ಸೀರೀಸ್ ಅಂದರೆ ಏನಪ್ಪ ಅಂದರೆ, ಇಲ್ಲಿ ಎಲಿಮೆಂಟ್ಸ್, ಧಾತುಗಳೇನಿರ್ತಾವಲ್ಲ, ಅವುಗಳ ರಿಯಾಕ್ಟಿವಿಟಿ ಮೇಲೆ ಒಂದು ರ್ಯಾಂಕಿಂಗ್ ಮಾಡಿರ್ತಾರೆ. ಅಂದರೆ ಕಡಿಮೆಯಿಂದ ಜಾಸ್ತಿವರೆಗೂ, ಕಡಿಮೆ ಕ್ರಿಯಾಶೀಲತೆ ಹೊಂದಿರೋ ಧಾತುಗಳಿಂದ ಹೆಚ್ಚು ಕ್ರಿಯಾಶೀಲತೆ ಹೊಂದಿರೋ ಧಾತುವರೆಗೂ, ಅಂದರೆ ಲೋ ರಿಯಾಕ್ಟಿವಿಟಿ ಎಲಿಮೆಂಟ್ಸಿಂದ ಹೈ ರಿಯಾಕ್ಟಿವಿಟಿ ಎಲಿಮೆಂಟ್ಸ್ ವರೆಗೂ. ಇದನ್ನು ಹೇಗೆ ಅರ್ಥ ಮಾಡ್ಕೋಬೋದು ಅಂದರೆ, ಪ್ಲಾಟಿನಮ್ಗಿಂತ ಗೋಲ್ಡು ಹೆಚ್ಚು ಕ್ರಿಯಾಶಾಲಿಯಾಗಿರುತ್ತೆ, ಗೋಲ್ಡ್ಗಿಂತ ಸಿಲ್ವರ್ ಹೆಚ್ಚು ಕ್ರಿಯಾಶೀಲ ಆಗಿರುತ್ತೆ, ಅಂದರೆ ಕಾಪರ್ಗಿಂತ ಲೆಡ್ ಜಾಸ್ತಿ ರಿಯಾಕ್ಟಿವ್ ಆಗಿರುತ್ತೆ, ಲೆಡ್ಗಿಂತ ಟಿನ್ ಜಾಸ್ತಿ ರಿಯಾಕ್ಟಿವ್ ಆಗಿರುತ್ತೆ.
ಈ ಸ್ಥಾನಪಲ್ಲಟ ಕ್ರಿಯೆ ಏನಾಗುತ್ತೆ ಅಂದರೆ, ಜಾಸ್ತಿ ಅಥವಾ ಹೆಚ್ಚು ಕ್ರಿಯಾಶೀಲತೆ ಇರೋ ಒಂದು ಧಾತು ಕಡಿಮೆ ಕ್ರಿಯಾಶೀಲತೆ ಇರೋ ಧಾತುವಿನ ಸ್ಥಾನನ ಪಲ್ಲಟ ಮಾಡುತ್ತೆ. ಅಂದರೆ high reactivity element less reactivity element ಇರೋದನ್ನು ಡಿಸ್ಪ್ಲೇಸ್ ಮಾಡುತ್ತೆ. ಈ ಒಂದು ರಿಯಾಕ್ಷನ್ನ
ನಾವು ಸ್ಥಾನಪಲ್ಲಟ ಕ್ರಿಯೆ ಅಥವಾ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರಿತೀವಿ. ಇದನ್ನು ಒಂದು ಎಕ್ಸಾಂಪಲ್ ಜೊತೆ ಕಲಿಯೋಣ ಬನ್ನಿ.
ಈ ಎಕ್ಸಾಂಪಲ್ನ ಒಂದ್ಸಲ ಅಬ್ಸರ್ವ್ ಮಾಡಿ. ಫೆರಸ್ Fe iron copper sulphate ಜೊತೆ ರಿಯಾಕ್ಟ್ ಆದಾಗ ನಮಗೆ ಉತ್ಪನ್ನವಾಗಿ ಫೆರಸ್ ಸಲ್ಫೇಟು ಮತ್ತು ಕಾಪರ್ Cu ಸಿಗುತ್ತೆ. ನೀವು ಈ ರಿಯಾಕ್ಷನಲ್ಲಿ ಅಬ್ಸರ್ವ್ ಮಾಡ್ಬೋದು, ಪ್ರತಿವರ್ತಕಗಳಲ್ಲಿ ಕಾಪರ್ ಸಲ್ಫೇಟ್ CuSO4 ಇರೋದನ್ನು ಉತ್ಪನ್ನದಲ್ಲಿ FeSO4 ferrous sulphate ಆಗಿರೋದನ್ನು ನೋಡ್ತಾ ಇದ್ದೀರಾ. ಇಲ್ಲಿ ಏನಾಗಿದೆ ಅಪ್ಪ ಅಂತಂದರೆ, ಕಡಿಮೆ ಕ್ರಿಯಾಶೀಲತೆ ಹೊಂದಿರೋ ಕಾಪರ್ನ ಐರನ್ Fe ಸ್ಥಾನಪಲ್ಲಟ ಮಾಡಿದೆ. ಅಂದರೆ ಲೆಸ್ ರಿಯಾಕ್ಟಿವ್ ಎಲಿಮೆಂಟ್ ಆಗಿರೋ ಕಾಪರ್ನ ಹೈ ರಿಯಾಕ್ಟಿವ್ ಎಲಿಮೆಂಟ್ ಆಗಿರೋ Fe displace ಮಾಡಿದೆ. ಅದನ್ನು ನೀವು ಒಂದ್ಸಲ ರಿಯಾಕ್ಟಿವ್ ಸೀರೀಸಲ್ಲಿ ನೋಡ್ಬೋದು. ಏನಂತ, ಐರನ್ ಬಂದುಬಿಟ್ಟು Fe ಬಂದುಬಿಟ್ಟು ಕಾಪರ್ಗಿಂತ ಹೈಯರ್ ರಿಯಾಕ್ಟಿವ್ ಎಲಿಮೆಂಟ್. ಅಂದರೆ ಐರನ್ ಬಂದುಬಿಟ್ಟು CUಗಿಂತ, ಕಾಪರ್ಗಿಂತ ಹೆಚ್ಚು ಕ್ರಿಯಾಶೀಲ ಆಗಿರೋ ಒಂದು ಧಾತು. ಈ ಒಂದು ರಿಯಾಕ್ಷನ್ನ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಥವಾ ಸ್ಥಾನಪಲ್ಲಟ ಕ್ರಿಯೆ ಅಂತ ಕರಿತೀವಿ. ಸ್ಥಾನಪಲ್ಲಟ ಕ್ರಿಯೆ ನಿಮಗೆಲ್ಲ ಅರ್ಥ ಆಯಿತು ಅನ್ಕೋತೀನಿ. ಈಗ ನೆಕ್ಸ್ಟು ಟೈಪ್ ಆಫ್ ರಿಯಾಕ್ಷನ್ ಹೋಗೋಣ. ಅದೇ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಯಾವ ಕ್ರಿಯೆಗಳಲ್ಲಿ ಪ್ರತಿವರ್ತಕಗಳ ನಡುವೆ ಆಯಾನುಗಳ ವಿನಿಮಯ ನಡೆಯುತ್ತದೆಯೋ ಅಂತಹ ಕ್ರಿಯೆಗಳನ್ನು ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು ಎನ್ನುವರು. Double displacement reaction. The reactions in which there is a displacement of ions is called as double displacement reaction. ಈ ಎಕ್ಸಾಂಪಲ್ನ ಅಬ್ಸರ್ವ್ ಮಾಡಿ. ಸೋಡಿಯಂ ಸಲ್ಫೇಟ್ ಬೇರಿಯಂ ಕ್ಲೋರೈಡ್ ಜೊತೆ ರಿಯಾಕ್ಟ್ ಆದಾಗ ನಮಗೆ ಬೇರಿಯಂ ಸಲ್ಫೇಟ್ ಮತ್ತು ಸೋಡಿಯಂ ಕ್ಲೋರೈಡ್ ಉತ್ಪನ್ನ ಆಗಿ ಸಿಗುತ್ತೆ. ಈ ರಿಯಾಕ್ಷನಲ್ಲಿ SO4 sulphate ಮತ್ತು Cl2 chloride ಏನಿದಾವಲ್ಲ, ಅವನ್ನು ಆಯಾನುಗಳು ಅಂದರೆ ಅಯಾನ್ಸ್ ಅಂತ ಕರೀತಾರೆ. ಅವುಗಳು ವಿನಿಮಯ ಆಗಿರೋದನ್ನ ನೋಡ್ಬೋದು, ಎಕ್ಸ್ಚೇಂಜ್ ಆಗಿರೋದು ನೋಡ್ಬೋದು. ಯಾವುಗಳ ನಡುವೆ? ಸೋಡಿಯಂ ಮತ್ತು ಬೇರಿಯಂ ನಡುವೆ ಎಕ್ಸ್ಚೇಂಜ್ ಆಗಿದ್ದಾವೆ. ಇಲ್ಲಿ ಪ್ರತಿವರ್ತಕಗಳಲ್ಲಿ ನೋಡಿ, ಸೋಡಿಯಂ ಸಲ್ಫೇಟ್ ಅಂತ ಇರೋದು ಉತ್ಪನ್ನ ಆದಾಗ ಸೋಡಿಯಂ ಕ್ಲೋರೈಡ್ ಆಗಿದೆ. ಪ್ರತಿವರ್ತಕಗಳಲ್ಲಿ ಬೇರಿಯಂ ಕ್ಲೋರೈಡ್ ಇರೋದು ಉತ್ಪನ್ನದಲ್ಲಿ ಬೇರಿಯಂ ಸಲ್ಫೇಟ್ ಆಗಿರೋದನ್ನ ನೋಡ್ಬೋದು. ಅಂದರೆ ಇಲ್ಲಿ ಆಯಾನುಗಳ ವಿನಿಮಯ ನೋಡ್ಬೋದು, ಎಕ್ಸ್ಚೇಂಜ್ ಆಫ್ ಅಯಾನ್ಸ್ನ ನೋಡ್ಬೋದು. ಈ ಥರ ಒಂದು ಕ್ರಿಯೆಯನ್ನು ನಾವು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಥವಾ ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಕರಿತೀವಿ. ನೆಕ್ಸ್ಟ್ ಈ ಲೆಸನ್ನಲ್ಲಿ ಎರಡು ಕಾನ್ಸೆಪ್ಟ್ಗಳಿದ್ದಾವೆ, ನಶಿಸುವಿಕೆ ಮತ್ತು ಕಮಟುವಿಕೆ ಅಂತ. ಇವೆರಡು ತುಂಬ ಈಸಿ ಕಾನ್ಸೆಪ್ಟು, ಬಟ್ ಟ್ರಿಕ್ಕಿಯಾಗಿ ಎಕ್ಸಾಮಲ್ಲಿ ಇದನ್ನು ಕಾರಣ ಕೊಡಿ ಅಂದರೆ ಗಿವ್ ಸೈಂಟಿಫಿಕ್ ರೀಸನ್ ಕ್ವಶನ್ಸ್ನ ನಾವು ಈ ಲೆಸನ್ನಿಂದ, ಈ ಟಾಪಿಕ್ಸಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮೊದಲನೇದು ಬಂದುಬಿಟ್ಟು ನಶಿಸುವಿಕೆ. ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲಗಳು ಇತ್ಯಾದಿಗಳಿಂದ ಆಕ್ರಮಿಸಲ್ಪಟ್ಟಾಗ ಅದು ನಶಿಸುವಿಕೆಗೊಳಗಾಗಿದೆ ಎಂದು ಹೇಳಲಾಗುತ್ತದೆ ಮತ್ತು ಈ ಪ್ರಕ್ರಿಯೆಯನ್ನೇ ನಶಿಸುವಿಕೆ ಎನ್ನುವರು. Corrosion. When a metal is attacked by substances around it such as moisture, acids, etc., it is said to corrode and this process is called corrosion. ಇದನ್ನು ನೀವು ಡೈಲಿ ಲೈಫಲ್ಲಿ ನೋಡಿರ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಮನೆ ಗೇಟೆ ಅಥವಾ ನಮ್ಮ ಸ್ಕೂಲ್ ಗೇಟ್ನ ಅಬ್ಸರ್ವ್ ಮಾಡಿದ್ರೆ ನಾವು ಕಬ್ಬಣ ಏನಿರುತ್ತಲ್ಲ, ಅದು ಗಾಳಿ ಮತ್ತು ಮಳೆ ಬಂದಾಗ ಅದಕ್ಕೆಲ್ಲ ಎಕ್ಸ್ಪೋಸ್ ಆಗಿಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಈ ತುಕ್ಕಿಡ್ದಿರೋದನ್ನು ನೋಡ್ಬೋದು. ಈ ಪ್ರೊಸೆಸ್ನ ನಾವು ನಶಿಸುವಿಕೆ ಅಥವಾ ಕರೋಷನ್ ಅಂತ ಕರಿತೀವಿ. ಇದಕ್ಕೆ ಬೇರೆ ಎಕ್ಸಾಂಪಲ್ಸ್ಗಳು ಬಂದುಬಿಟ್ಟು ಬೆಳ್ಳಿಯ ಮೇಲಿನ ಕಪ್ಪು ಲೇಪನ ಮತ್ತು ತಾಮ್ರದ ಮೇಲಿನ ಹಸಿರು ಲೇಪನಗಳು ನಶಿಸುವಿಕೆಗೆ ಬೇರೆ ಎಕ್ಸಾಂಪಲ್ ಆಗಿವೆ. The black coating on silver and the green coating on copper are examples for corrosion. Next concept ಬಂದ್ಬಿಟ್ಟು ಕಮಟುವಿಕೆ.
ಕೊಬ್ಬು, ಎಣ್ಣೆ ಪದಾರ್ಥಗಳು ಉತ್ಕರ್ಷಣಗೊಂಡಾಗ ಅವು ಕಮಟುತ್ತವೆ. ಅಲ್ಲದೆ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುತ್ತದೆ. Rancidity. When fats and oils are oxidised, they become rancid and their smell and taste change. ಈ ಒಂದು ಕಾನ್ಸೆಪ್ಟನ್ನ ನಾವು ಒಂದು ಆಹಾರ ಪದಾರ್ಥ ಎಕ್ಸಾಂಪಲಾಗಿ ತೊಗೊಂಡು ಅರ್ಥ ಮಾಡ್ಕೋಬೋದು. ಒಂದು ವಡೆ ತಗೊಳ್ಳಿ ಎಕ್ಸಾಂಪಲಾಗಿ. ಈ ವಡೆನ ನಾವು ಎಣ್ಣೆಯಲ್ಲಿ ಕರೆದಿರ್ತೀವಿ, ಗೊತ್ತಲ್ವಾ? ಈಗ ಅದನ್ನು ನಾವು ಸ್ವಲ್ಪ ದಿನ ಹಾಗೆ ಇಟ್ಟು ಅಥವಾ ಸ್ವಲ್ಪ ಸಮಯ ಹಾಗೆ ಇಟ್ಟು ನೋಡಿದ್ರೆ ಅದರಿಂದ ಒಂದು ಕೆಟ್ಟ ಸ್ಮೆಲ್ಲು ಮತ್ತು ಅದರಲ್ಲಿ ಟೇಸ್ಟಲ್ಲಿ ನಾವು ಚೇಂಜಸ್ ಕಾಣ್ತೀವಿ. ಇದನ್ನು ನಾವು ಕಮಟುವಿಕೆ ಅಂತ ಕರಿತೀವಿ. ಈ ಕಮಟುವಿಕೆ ಆಗೋದು ಕೊಬ್ಬು, ಎಣ್ಣೆ ಪದಾರ್ಥಗಳು ಆಕ್ಸಿಡೇಷನ್ ಆದಾಗ, ಅಂದರೆ ಉತ್ಕರ್ಷಣಗೊಂಡಾಗ. ಕೊಬ್ಬು ಮತ್ತು ಎಣ್ಣೆ ಯಾವಾಗ ಉತ್ಕರ್ಷಣಗೊಳಗಾಗ್ತವೋ ಆವಾಗ ನಾವು ಕಮಟುವಿಕೆನ ನೋಡ್ಬೋದು. ಈ ಕೆಲವು ಆಹಾರ ಪದಾರ್ಥಗಳಲ್ಲಿ ಕೊಬ್ಬು, ಎಣ್ಣೆ ಇರೋದ್ರಿಂದ ಕಮಟುವಿಕೆ ಆಗುತ್ತೆ ಅಂತ ಗೊತ್ತು. ಅಂದರೆ ಉತ್ಕರ್ಷಣಗೊಂಡಾಗ ಕಮಟುವಿಕೆ ಆಗುತ್ತೆ ಅಂತ ಗೊತ್ತು. ಅದನ್ನು ನಾವು ತಡೆಗಟ್ಟಕ್ಕೆ ನಾವು ಸಾಮಾನ್ಯವಾಗಿ ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆಯನ್ನು ತಡೆಗಟ್ಟುವ ವಸ್ತುಗಳನ್ನ ಸೇರಿಸ್ತೀವಿ.
ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್.